ನೋಡು.
ಅಂದ್ರ ಹ್ಞೂ ಹೊರಂದ್ರ
ಆಯ್ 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 ಆಯ್
ಮಾತ್ ಮಾಡ್ತಾನ ಮಾತ ನಾಳೆಗೆ ಒಲಿಬೇಕಾ
ನೋಡ್ರಿ, ಹೊಂಟಾರ ನೋಡ್ರಿ.
ಇಲ್ಲಿ ಬಂದೆ ನೋಡ್ರಿ ಸದ್ದ. ಅಲ್ಲಿ ಸಿಗಲ್ಲ ಅಂದರು, ಅದಕ್ಕೆ ಇಲ್ಲಿ ಬಂದೆ ನೋಡ್ರಿ, ಹೊಂಟಿದ್ದೆ ನೋಡ್ರಿ. ಹಾಂ, ಇಲ್ಲಿ ಬಂದೆ ನೋಡ್ರಿ. ಯೂಟ್ಯೂಬ್ ಅದ. ಹಾಂ, ಇದು ಹಚ್ಚಿ ನೋಡ್ರಿ ಹಿಂದೆ.
ಹಸ್ತಾರ.
ಹಾಂ, ಬರೋಬರ್ ಬರ್ತದೆ ರೀ. ಇನ್ನೂ ಸ್ವಲ್ಪ ಮ್ಯಾಲೆ ತೋರಿ. ಜಸ್ಟ್ ನೋಡ್ರಿ, ಇನ್ನ ಇಲ್ಲಿ ಅಷ್ಟು ನೋಡ್ರಿ ಇಲ್ಲಿ.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವೆಲ್ಲರೂ ಆರಾಮಿದ್ದೀವಿ ನೋಡ್ರಿ. ಬರ್ರಿ, ಇವಾಗ ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಫಸ್ಟ್ ಹಾಂ ಮುಂಜಾನೆ ಒಂಬತ್ತು ಗಂಟೆ ಆಗೈತ್ರಿ.
ಮುಂಜಾನೆ ಒಳಗೆ ಸ್ಟಾರ್ಟ್ ಮಾಡಿದ್ದೇವೆ ರೀ. ಮುಂಜಾನೆ ಅಂದ್ರೆ ಒಂಬತ್ತು ಗಂಟೆ ಆಗ್ಯದ ನೋಡ್ರಿ. ಈಗ ಸ್ಟಾರ್ಟ್ ಮಾಡಿದ್ದೇವೆ ರೀ.
ಹಾಂ
ಯಾಕಂದ್ರೆ ಸ್ವಲ್ಪ ಮಾಡಿ ಮುಸ್ಕಾಕ್ಯದ್ರಿ. ಮುಸುಕಂದ್ರೆ ಮಾಡಿ ನಮ್ಮ ಕಡೆ ಮುಸುಕತ್ತೇವೆ ರೀ.
ಎರಡು ಮೂರು ನಾಲ್ಕೈದು ದಿನ ಆಯಿತು ಒಟ್ಟು ಬಿಸಿಲೇ ನೋಡಿಲ್ಲ ನೋಡ್ರಿ. ಬಿಸಿಲೇ ಬಿದ್ದಿಲ್ಲ, ಬರೀ ಮುಸ್ಕೆ ಇಷ್ಟೇ ಅದ. ಹಿಂಗೆ ಮಾಡಿ ಮಾಡಿ ಅದ, ಮಾಡ ಮಾಡ
ಏನದ ರೀ ಮುಸುಕ ಈ ಮುಸ್ಕೆ
ಮುಸ್ಕ ಅಂದ್ರೆ ಮಾಡ ಮಾಡ ಅದ ರೀ. ಮುಸುಕ್ ಅಂದ್ರೆ ಮಾಡ ಮಾಡ ಅಂತೀವಲ್ರಿ ಅದಕ್ಕೆ.
ಮಾಡಾಗ್ಯದ್ರಿ. ನಿನ್ನೆ ಒಂದು ಸ್ವಲ್ಪ ಹನಿ ಬಂದಪ್ಲೆ ಆಗ್ಯದ, ಇನ್ನೂ ಬಂದಿಲ್ರಿ ಮಳೆ, ಬರೀ ಮಾಡಿ ಆಗ್ಯದ. ಅದಕ್ಕೆ ಈಗ ಸ್ಟಾರ್ಟ್ ಮಾಡಿದೇವ್ರಿ ಫ್ರೆಂಡ್ಸ. ಬರ್ರಿ, ಇವತ್ತಿನ ಬ್ಲಾಗ್ ಹೆಂಗೆ ನಡೀತದೆ ಹೆಂಗಿಲ್ಲ ನೋಡಣ್ರಿ.
ಹೊಸ್ದಾಗಿ ಯಾರಾರ ಇದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ಸಪೋರ್ಟ್ ಮಾಡಿರಿ.
ಸಪೋರ್ಟ್ ಮಾಡಿರಿ. ಯಾಕಂದ್ರೆ ಯಾರು ಹೊಸ್ದಾಗಿ ಯಾರು ಇದ್ದವರು ಸಬ್ಸ್ಕ್ರೈಬ್ ಮಾಡ್ಕೊಲಿಗಿರಿ, ಮಾಡ್ಕೋರಿ. ಮತ್ತು ಬರ್ರಿ, ಸ್ವಲ್ಪ ಬೇರೆ ಕಡೆ ಹೋಗೋದ್ರಿ. ಎಲ್ಲಿ ಹೋಗ್ತೇವೆ ಎಲ್ಲಿಲ್ಲ ನೋಡಕತ್ತೀರಿ ಫ್ರೆಂಡ್ಸ. ಬರ್ರಿ ಫ್ರೆಂಡ್ಸ.
ನೋಡ್ರಿ, ಇವತ್ತು ಸಮೂಹತ ಯಾರು ಸಾಲಿಗೆ ಹೋಗಿಲ್ಲ. ಅವರು ಆ ಕಡೆ ಅವರು
ಸ್ವಲ್ಪ ಇದಕ್ಕೆ ಹೋಲತ್ತಾರ ಅವರು ಹೋಗೋದ್ರಿ. ಇದು ಸುಮ್ಮನೆ ಕೂಡಿ ಹೋಗೋದ. ಇವ್ನಿಗೆ ಹೋಗಿ ಬಟ್ಟೆ ತೊಗೊಂಬರೋರು ಸಾಲಿವು ಹೋಗಿ ಅದಕ್ಕೆ ಹೋಗಿ ಸಿಟಿಗೆ ಹೋಗಿ ತೊಗೊಂಬರ್ಬೇಕ್ರಿ.
ಸಾಲಿ ಬಟ್ಟೆ ರೀ ಅವು. ಶನಿ ಶನಿವಾರಕ್ಕೊಮ್ಮೆ ಹಾಕೋತಾರಲ್ರಿ ಬಿಳಿ ಬಟ್ಟೆ, ಅವು ಬಿಳಿ ಬಟ್ಟೆ ತರಕ್ಕೆ ಹೊಂಟ್ರ ಅವರು.
ಹ್ಞೂ
ನೋಡ್ರಿ ಇಲ್ಲಿ ಆಯ್ನೂ ರೆಡಿಯಾಗಿ ನಿಂತಾಳ.
ಆಗಿ ಅದು ಹೊಂಟ್ರ ನೋಡ್ರಿ. ಅದಕ್ಕೆ ಹೋಗ್ಬೇಕ್ರಿ ಸದ್ದ. ಹೋಗಿ ತೊಗೊಂಬರೋ ನಿನಗೆ ಮ್ಯಾಗಿನ ಮ್ಯಾಗಿನ ತೆಗ್ಯಾ.
ಅವಕಾಶ ತೆಗಿ
ನಿಂದ್ರ ನಿಂದ್ರ ತೆಗಿತೀನಿ, ಬರ್ತೀನಿ ಅಂದ್ರ ನೀ ನಿಂದ್ರ. ಹಾಂ, ಹೊಂಟಿದೆ ನೋಡ್ರಿ ಫ್ರೆಂಡ್ಸ. ಇನಿಗೆ ಹೋಗಿ ಬಟ್ಟೆ ತೊಗೊಂಬರವ ಸಾಲಿವು. ಅದಕ್ಕೆ
ನೋಡ್ರಿ. ನಮ್ಮ ಆಯತ್ತ ನಿಂತಾರ, ಹೋಲಕ್ಕ ರೆಡಿಯಾಗಿ ನಿಂತಾಳ ನೋಡ್ರಿ ಆಯಿನ. ಆಮೇಲೆ ಇಲ್ಲಿ ನೋಡ್ರಿ ಸಮೂ ಎಲ್ಲ ಅವ್ರ ಕಾಕ ಗಾಡಿ ತೆಗ್ಲತ್ತಾನ ಅಂತೇಳಿ ಎಲ್ಲ ಕೈ ಕೈಯಾಗ ಅಷ್ಟು ಎಲ್ಲ ಕೊಡ್ಗೊಳತ್ತ ಸರಿಸಿಡತ್ತಾರ. ಅವರು ಗಾಡಿ ತೆಗ್ಲತ್ತಾರ ನೋಡ್ರಿ. ಹೋತಿರಿ ಸಮು, ಹೋಗಿ ಬಟ್ಟೆ ತೊಗೊಂಬರ್ರಿ ಚಲೋ. ಹಾಂ, ಪೂರಾ ಬಿಳಿ ಇದ್ದೀವಿ ತೊಗೊಂಬರ್ರಿ. ನೋಡ್ರಿ ಇಲ್ಲಿ ಅವರು ಗಾಡಿ ತೆಗಿಯತ್ತಾರ. ಇವಾಗ ಹೋತಾರ್ರಿ ಗಾಡಿ ಮೇಲೆ.
ರೀ. ಇವಾಗ ಗಾಡಿನ ಮ್ಯಾಲ ಏರ್ಸತ್ತಾರ ಇಲ್ಲಿ. ಒಂದು ಸ್ವಲ್ಪ ಅವಕಾಶ ಏರ್ಸಮ್ಮ, ಮಳಿಗಾಗಿ ಜಾರತ್ ಗಾಡಿ ಏರ್ಸಿದ್ರು ನೋಡಿ. ಯಾಕಂದ್ರೆ ಜಾರ್ತದ್ರಿ ಎಲ್ಲ ಒಂದು ಸ್ವಲ್ಪ ಸಫಾಯಿ ಆಗೈತಿ ಪರ್ಸಿ ಜಾರ್ತದ. ಫೋನ್ ಒಳಗಿದ್ದಿರ್ಬೇಕು ನೋಡು.
ಇಲ್ಲಿ ನೋಡ್ರಿ ಸ್ವಲ್ಪ ವರ್ಷ ನೋಡ್ರಿ ಫ್ರೆಂಡ್ಸ್, ಅದಕ್ಕೆ ಹೊಂಟಿದ್ ನೋಡ್ರಿ. ಟ್ಯಾವೆಲ್ ಒಂದು ತುತ್ತ ಟ್ಯಾವೆಲ್ ಇಲ್ಲ ಎಲ್ಲಿ
ಅಲ್ಲೇ ಈ ಕಡೆ ಸೈಡಿಗೆ ಹಾಕಿ.
ಇಲ್ಲ ನೋಡ್ರಿ ಫ್ರೆಂಡ್ಸ್, ಟ್ಯಾವೆಲ್ ತಂದು ಹೋಗುತ್ತಾ, ಯಾಕಂದ್ರೆ ಮಳೆ ಅದು ಬರೋ ಚಾನ್ಸ್ ಅದ ರೀ. ಅದಕ್ಕೆ ಹೊಂಟಿದ್ ನೋಡ್ರಿ. ಇದ್ರೊಳಗೆ ಎರಡು ಒಂದು ಒಂದು ತೊಂದ ಅದಕ್ಕೆ ಹೊಂಟಿದ್ ನೋಡ್ರಿ. ಹೋಗೋಣಂದ್ರ ಚುಕ್ಕೊಳಗೆ ನೋಡಿ ಹಂಗೆ.
ಹಾಂ ಹಾಂ
ಹಾಂ ತನ ಅಳ್ಳತಾಳ್ರಿ ರಚ್ಚು
ನೋಡ್ರಿ, ನಮ್ಮ ಶಾದು ಅಳ್ಳಗತ್ತಾಳ ಅವ್ರಿಗೆ ನೋಡಿ ಹೊಂಟಾರ ನೋಡ್ರಿ.
ನೋಡ್ರಿ. ಇಲ್ಲಿ ಹೊಂಟಿದ್ ನೋಡ್ರಿ ಫ್ರೆಂಡ್ಸ. ಮೂರು ಮಂದಿ ಹೊಂಟಿದ್ರಿ. ನಮ್ಮ ಅವ್ವ ನೋಡ್ರಿ ಶಾಲಿ ಇದು ತೊಗೊಂಬರ್ಬೇಕಂದ್ರೆ ಅದಕ್ಕಾಗಿ ಹೊಂಟಿದ್ ನೋಡ್ರಿ. ಎಲ್ಲಿ ನೋಡ್ರಿ ಹೊಂಟಿದ್ ನೋಡ್ರಿ ಫ್ರೆಂಡ್ಸ. ಹೋಗಿ ಬರನ್ರಿ. ಅಲ್ಲಿ ಹೋದ್ಮೇಲೆ ಸಿಗ್ತೀನಿ ಮತ್ತೆ ನಿಮ್ಗೆ. ಗಾಡಿ ಮ್ಯಾಗ ನಡ್ಸರ್ದಾಗ ಇದಾಗತ್ತದ ರೀ, ಅದಕ್ಕೆ ಹೋಗೋಣ ಸಿಗ್ತೀನಿ ರೀ ಫ್ರೆಂಡ್ಸ, ಬರ್ರಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ, ಇದು ಇನ್ಕಮ್ ಕಾಸ್ಟ್ ತೆಗಿಲಿಕ್ಕೆ ಸಾಲಿಂದ ಒಂದು ಬರ್ಕೊಂಡು ಬಂದಿತ್ತು ರೀ ಅದು ಕಾಗದ ಪತ್ರ. ಅಂದ್ರೆ ಈ ಕಾಸ್ಟ್ ಇನ್ಕಮ್ ಕಾಸ್ಟ್ ತೆಗಿಬೇಕಾದ್ರೆ ಅದು ಸಾಲಿಂದ ಏನು ರೀ ಬೇಕಾಗ್ತದೆ ರೀ, ಅದಕ್ಕೆ ತಂದಿದ್ದೇವೆ ರೀ. ಅದಕ್ಕೆ ಮಾಡ್ತೀನಿ ಅಂತಂದರು, ಕೂತಿದ್ದೇವೆ ರೀ. ಮತ್ತು ಆಮ್ಯಾಗ ನಮ್ಮವ್ವ ಏನು ಮಾಡಿದ್ರು, ಅದು ಸ್ವಲ್ಪ ನ್ಯಾಮಿಸಿ ನೋಡ್ಬೇಕಂದ್ರು. ಅದು ಬ್ಯಾಡ್ರಿ ಒಂದ್ರ ಮೇಲೆ ಆತದ ಮಾ ಹೊಡ್ಲಿಕ್ಕೆ ಹೋಗ್ಬೇಡ್ರಿ ಅಂತಂದ್ರೆ ನಾನು ಮುಗ್ಸೊಂದ್ಕೆ ಮತ್ತು ಬಟ್ಟೆ ತರಕ್ಕೆ ಹೋಗ್ಬೇಕಂದ್ಕೆ ಹೊರಗೆ ಬಂದು ನಿಂತಿದ್ರಿ. ಅದಕ್ಕೆ ಇದು ಈ ಥರ ನೋಡ್ರಿ. ಇಲ್ಲಿ ಯಾರು ಅಫ್ಜಲ್ಪುರ ತಾಲೂಕು ಇದ್ದೀರಂದ್ರೆ ಬಂದ್ಕೆ ಮಾಡ್ಕೊಂಡು ಹೋಗ್ರಿ. ಮತ್ತು ಹೊಳ್ಳಿ ಇದು ಇಲ್ಲಿ ದುಕಾನಕ್ಕೆ ಬಂದು ನೋಡ್ರಿ ಫ್ರೆಂಡ್ಸ.
ಹೋಗೋಣ. ಮತ್ತೆ ಸಿಗಲತ್ತಾ ಸಿಗಲತ್ತಾ?
ಇದು ಮಾಡ್ಲಿಕ್ಕೆ ರೀ ಏನಪ್ಪ ಬಟ್ಟೆ ತೊಗೊಳಕ್ಕೆ ಬಂದಿದ್ದೇವೆ ರೀ. ಅವರು ಇಲ್ಲ ನಾನು ಮತ್ತು ವಾಪಸ್ ಹೊಳ್ಳಿ ಹೊಂಟೇವ್ರಿ ಮತ್ತೊಂದು ದುಕಾನಕ್ಕೆ.
ಆಯ್ತು ತಗೊಂಡ್ ಸಿಗಲ್ಲ ಸಿಗ ಬಂದೆ ನೋಡ್ರಿ ಸದ್ದ.
ಇಲ್ಲಿ ಬಂದೇವ್ರಿ. ಇಲ್ಲಿ ಬರೋಣ ಅದೆಲ್ಲ ಇಲ್ಲೇ ಸಿಗ್ತವೆ ಮಾಡ್ತಾವೆ ನೋಡ್ಬೇಕು ರೀ.
ಅಲ್ಲಿ ಸಿಗಲ್ಲ ಅಂದರು, ಅದಕ್ಕೆ ನೋಡ್ರಿ ಹೊಂಟಿದ್ ನೋಡ್ರಿ.
ಬಂದ್ಕೆ ಇಲ್ಲಿ ನೋಡ್ರಿ ಸಮ ಟಾಟಾ ಮಾಡ್ಲತ್ತಾನ ರೀ. ಅದಕ್ಕೆ ಒಳಗೆ ಹೋಗ್ಬೇಕಂದ್ಕೆ ಹೊಂಟಿದ್ ನೋಡ್ರಿ ಫ್ರೆಂಡ್ಸ. ಅದೆಲ್ಲ ಇದು ಮಾಡ್ಲತ್ತೀರಿ, ನೋಡ್ಲತ್ತಿರು. ನಡೀತಾವ ತಗೋರಿ,
ಬರ್ತಾನೆ ನೋಡೋಣ, ಹತ್ತಿ ಹತ್ತಾವನು ಬರ್ತಾವ್ರಿ.
ಬರ್ತಾವ್ರಿ. ಹ್ಞೂ
ಇದು ಎಷ್ಟು ನಂಬರ್ ಅದ ರೀ?
ಹ್ಯಾಂಗೆ ರೇಟ್ ಅವ್ರಿ? ಹ್ಯಾಂಗೆ ರೇಟ್ ಅವ್ರಿ?
ಹಂಗೆ ಹಂಗೆ ದೊಡ್ಡದಾತು ನೋಡ್ರಿ,
ಹಿಂದೆ ತಿರ್ಗು. ಇದು ಹಿಂದ್ ಮಾಡ್ಕೋತಾರಲ್ರಿ.
ದೊಡ್ಡದಾತು ಇಲ್ಲಿಕ್ಕಿಂದ್ರೆ ನೀವು
ಹುಡ್ಕಾಡ್ ಹುಡ್ಕಾಡ್ ಕೊಡು, ಅದು ಬಿಡು. ಅವ್ರು ನೋಡ್ತೀನಿ. ಇಪ್ಪತ್ತು ನಂಬರ್ ಕೊಡು.
ನೋಡು ಇಪ್ಪತ್ತು ನಂಬರ್ ಕೊಡ್ರಿ, ಬರ ಬರೋ ಕೊಡ್ರಿ. ಇಲ್ಲಿ ಬಂದೇವು ನೋಡ್ರಿ ಫ್ರೆಂಡ್ಸ. ಬರ್ತಾ ಬರ್ತಾ ನೀವು ಕೂತಾಗ ಕೊಡ್ರಿ, ಹಾಗೆ ಹೇಳ್ತಾರೆ ಅವ್ರು. ಅದಕ್ಕೆ ಬಂದೇವ್ರಿ ಇಲ್ಲಿ ತೋಲಕ್ಕೆ ಬಂದೇವ್ರಿ, ಇನ್ನೂ ಸೈಜ್ ಸಿಗಲ್ಲ ಇವ್ರಿ.
ಇದ್ರಾಗ ಯಾವಂದ್ರೂ ಹಾರಬಾರ್ದು, ಯಾವ ಹಾರಬಾರ್ದು.
ಇಪ್ಪತ್ತು ಯೂಟ್ಯೂಬ್ ಅದ. ಹಾಂ, ಇದು ಹಚ್ಚಿ ನೋಡ್ರಿ ಹಿಂದೆ.
ಇದನ್ನ ಹಚ್ತಾರ.
ಹಾಂ, ಬರೋಬ್ಬರ ಬರ್ತದೆ ರೀ. ಇನ್ನೂ ಸ್ವಲ್ಪ ಮ್ಯಾಲೆ ತೋರಿ.
ಬರ್ತದ.
ಹ್ಞೂ, ಬರೋಬ್ಬರ ಆತು ರೀ.
ಮೂರ್ನೂರ ಅರವತ್ತು.
ಮೂರುನೂರ ಅರವತ್ತು ರೀ, ಎರಡು ಒಂದು ಒಂದು ಜೋಡಿಗೆ ರೀ.
ಹ್ಞೂ, ಚಲೋ ಅವ್ರ ಬಟ್ಟೆ.
ಇದು ಇದು ವಿಡಿಯೋ ಅದ ರೀ, ಯೂಟ್ಯೂಬ್ ಅದ ನಮ್ದು, ಬ್ಲಾಗ್ ಅದ ನಮ್ದು, ಬ್ಲಾಗ್ ಚಾನಲ್ ಅವ. ಅದಕ್ಕೆ
ತೋರಿ.
ಇವು ತೊಗೊಂಡು ನೋಡಿ ಫ್ರೆಂಡ್ಸ.
ಇತ್ತಲಿ.
ಬನ್ನಿ, ಇದು ಚ ಅಂಗಿ ತೊಗೊಂಡೇವ್ರಿ.
ಏನು ಎರಡು ತಲಿ?
ಎಷ್ಟು ಎರಡು ತೊತಿ?
ಎರಡು.
ಹ್ಞೂ, ಇಷ್ಟು ಇದು ಮಾಡಿರಿ. ಇಲ್ಲಿ ಮತ್ತೆ ಹೊಂಟಿದ್ ನೋಡ್ರಿ. ಅದಕ್ಕೆ ಎಲ್ಲ ತೊಗೊಂಡಾರ್ರಿ, ಹೊಂಟಿದ್ವು ಮತ್ತು ಗಾಡಿ ರೀ. ಇಲ್ಲಿ ನೋಡ್ರಿ ಫ್ರೆಂಡ್ಸ, ಅವರಿಗೆ ಕುಂದ್ರಿಸಿ ಕಳ್ಸಲ್ತೀನಿ ರೀ ಮನೆಗೆ. ಯಾಕಂದ್ರೆ ಹಿಂದೆ ಸ್ವಲ್ಪ ನಂಗೆ ಕೆಲಸ ಇತ್ತು, ಹಾಗಾಗಿ ಅವ್ರಿಗೆ ಕುಂದ್ರಿಸಿ ಕಳ್ಸಲತ್ತೀನಿ ರೀ. ಇಲ್ಲಿ ನೋಡ್ರಿ ಫ್ರೆಂಡ್ಸ, ತೊಗೊಂಡು ಹೊಂಟಿದ್ ನೋಡ್ರಿ ಊರ ಕಡೆಗೆ. ಹೊಳ್ಳಿ ತೊಗೊಂಡು ಹೊಂಟಿದ್ದೇವ್ರಿ ಸದ್ದ. ಊರಿಗೆ ನಿಮಗೆ ಹೋದ್ಮೇಲೆ ಸಿಗ್ತೇನೆ ರೀ, ಯಾಕಂದ್ರೆ ಗರ್ದಿ ಭಾಳ ಅದ ರೀ, ಅದಕ್ಕೆ ಮತ್ತೆ ಸಿಗ್ತೇನೆ ರೀ ಫ್ರೆಂಡ್ಸ. ಇಲ್ಲಿ ನೋಡ್ರಿ ಫ್ರೆಂಡ್ಸ, ಚಿಕನ್ ರೈಸ್ ಎಲ್ಲ ತೊಗೊಂಡು ಚಿಕನ್ ರೈಸ್ ತಿನ್ಲಿಕ್ಕೆ ಬಂದಿದ್ರಿ ಫ್ರೆಂಡ್ಸ. ಯಾಕಂದ್ರೆ ಇಲ್ಲಿ ಮಸ್ತ್ ಮಾಡ್ತಾರೆ, ಅದಕ್ಕಾಗಿ ಯಾವಾಗ ಭೀ ಇಲ್ಲೇ ತಿನ್ಲಿಕ್ಕೆ ಬರ್ತೀನಿ ರೀ ನಾನು. ಏನರ ತಿನ್ನತ್ತಂದ್ರೆ ಅದಕ್ಕೆ ಇಲ್ಲಿಗೆ ಬಂದೆ ನೋಡ್ರಿ ಫ್ರೆಂಡ್ಸ. ಅದೆಲ್ಲ ಚಂದ ಮಾಡ್ತಾರೆ ರೀ. ಇಲ್ಲಿ ನೋಡ್ರಿ ಫ್ರೆಂಡ್ಸ, ತೊಗೊಂಡು ಹೊಂಟಿದ್ದೆ ನೋಡ್ರಿ ಊರ ಕಡೆಗೆ. ಹೊಳ್ಳಿ ತೊಗೊಂಡು ಹೊಂಟಿದ್ದೇವ್ರಿ ಸದ್ದ. ಊರಿಗೆ ನಿಮಗೆ ಹೋದ್ಮೇಲೆ ಸಿಗ್ತೇನೆ ರೀ, ಯಾಕಂದ್ರೆ ಗರ್ದಿ ಭಾಳ ಅದ ರೀ, ಅದಕ್ಕೆ ಮತ್ತೆ ಸಿಗ್ತೇನೆ ರೀ ಫ್ರೆಂಡ್ಸ. ಇಲ್ಲಿ ಬಂದು ಸ್ವಲ್ಪ ಚೈನ ಗಾಡಿ ಚೈನ ಅಳಸಾಗಿತ್ತು ರೀ. ಅದು ಎಲ್ಲ ರಿಪೇರಿ ಮಾಡ್ಕೊಂಡು ಅವರಿಗೆ ಹೇಳಿ ಮಾಡ್ಲಿಕ್ಕೆ ಹಚ್ಚಲತ್ತೀನಿ ನೋಡ್ರಿ. ಯಾಕಂದ್ರೆ ಅಳಸಲ್ತಿತ್ತು, ಕೊಡ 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 ಅಲ್ಲತ್ತಿತ್ತು ಅದು. ಅದ್ರ ಸಲಿಂದು ಖರಾಬ ಚೈನ ತಳಗೆ ಬಿದ್ದಕ್ಕೆ ಇದು ಅಲ್ಲತೈತೆ ರೀ. ಆ ಥರ ಅಳಸಾಗೈತೆ ರೀ ಫ್ರೆಂಡ್ಸ. ಮತ್ತು ಅದು ರಿಪೇರಿ ಮಾಡ್ಕೊಂಡು ಬರ್ಬೇಕಂದ್ಕೆ ಅಷ್ಟು ಮಾಡ್ಕೊಳಕ್ಕೆ ಹೊಂಟಿ ನೋಡ್ರಿ ಫ್ರೆಂಡ್ಸ. ಮತ್ತು ಹೊಳ್ಳಿ ನೋಡ್ರಿ ಫ್ರೆಂಡ್ಸ, ಊರಿಗೆ ಹೊಂಟಿ ನೋಡ್ರಿ. ಹೊಳ್ಳಿ ಎಲ್ಲ ತೊಗೊಂಡು ಹೊಳ್ಳಿ ಹೊಂಟಿದ್ ನೋಡ್ರಿ. ಮಾಡ್ಬೇಕಾಗ್ಯದ್ರಿ, ಅದಕ್ಕೆ ಜರ ಜಲ್ದಿನೇ ಹೊಂಟಿದ್ದೇವೆ ರೀ. ಎಲ್ಲ ಬಟ್ಟೆ ಮತ್ತು ಇನ್ಕಮ್ ಕಾಸ್ಟ ಎರಡು ಹಾಕಿದೇವು ರೀ. ಅದು ಬಟ್ಟೆ ಇಟ್ಟು ತೊಗೊಂಡೇವು ರೀ ಸಮೂಗ ತೊಗೊಂಡ್ ಬಳಕ ಫಸ್ಟ್ ಇನ್ಕಮ್ ಕಾಸ್ಟ್ ಹಾಕಿದೆವು, ಹಾಕಿ ಬಟ್ಟೆ ಗಿಟ್ಟ ತೊಗೊಂಡು ಮತ್ತು ಊರಿಗೆ ಹೊಂಟಿದೇವು ನೋಡ್ರಿ. ಮಳೆ ಬರೋ ಚಾನ್ಸಸ್ ಅದ ರೀ, ಅದಕ್ಕಾಗಿ ಹೊಂಟಿದೇವು ನೋಡ್ರಿ ಫ್ರೆಂಡ್ಸ. ಇಲ್ಲಿ ನೋಡ್ರಿ ನೀರು ರೀ, ಎಷ್ಟು ಬಂದಾವ ನೋಡ್ರಿ ನೀರು. ಮಳೆ ಬಂದು ಅಷ್ಟು ಪೂರಾ ಇಲ್ಲಿ ತಕ ನೋಡ್ರಿ, ಪೂರಾ ಇಲ್ಲಿ ತಕ ಇದಾಗಿದೆ ನೋಡ್ರಿ. ನೋಡ್ರಿ ಎಷ್ಟು ಬಂದದ, ಪೂರಾ ನೀರೇ ನೀರ ನೋಡ್ರಿ. ನಿನ್ನೆ ಬಂದಿದ್ದ ಮಳೆ ನೋಡ್ರಿ, ಇದು ಎಷ್ಟು ನೀರ ನೋಡ್ರಿ. ಪೂರಾ ಕರಡಿಗೆಲ್ಲ ನೀರು ನಿಂತಾವ್ರಿ, ಫುಲ್ ನೀರು ನೋಡ್ರಿ ಇವು. ಬಂತು ನೋಡ್ರಿ ಫ್ರೆಂಡ್ಸ ಮನೆ. ನಮ್ಮ ಮನೆಗೆ ಊರಿಗೆ ಬಂದೇವ್ರಿ. ಆಯ್ತು ನೋಡ್ರಿ, ಬಂದೆ ನೋಡ್ರಿ. ಇಲ್ಲೇ ಘಾಟ್ ಕಾರ್ನರ್ ಆಗ್ಯದವ್ರಿ ನಮ್ಮ ಮನೆ. ಬಂದೆ ನೋಡ್ರಿ ಫ್ರೆಂಡ್ಸ, ಮತ್ತೆ ಹೊಳ್ಳಿ ಬಂದೆ ನೋಡ್ರಿ. ಸುದ್ದಿ ಜಸ್ಟ್ ಜಸ್ಟ್ ನೋಡ್ರಿ ಇಲ್ಲಿ. ಇಲ್ಲಿ ನೋಡ್ರಿ ನಮ್ಮ ಅಕ್ಕನ ಮಗಳು ಇದು ಮಾಡ್ಲತ್ತಾಳ್ರಿ, ಏನಂದ್ರೆ ಕುರುಡಿಗೆ ಮಾಡ್ಲತ್ತಾಳ್ರಿ, ಹಪ್ಪಳ ಕುರುಡಿಗೆ ಮಾಡ್ಲತ್ತಾಳ ನೋಡ್ರಿ. ಬಂದಾರಲ್ರಿ ಮನೆಗೆ ಬರೋಣ, ಅದಕ್ಕೆ ನಾನೇ ಹುರಿತೀನಿ ಹುರ್ಲಿತ್ತಾಳ್ರಿ. ನೀವು ಇನ್ನೂ ನೋಡಿಲ್ರಿ ನಮ್ಮ ಅಕ್ಕನ ಮಗಳಿಗೆ, ಅದಕ್ಕೆ ಈಗ ತೋರ್ಸಲ್ತೀನಿ ರೀ. ಅಂದ್ರೆ ಭೀ ಕಾಣಿಸಿಲ್ರಿ, ಅಂದ್ರೆ ಸ್ವಲ್ಪ ಸ್ವಲ್ಪ ಮಾಡ್ಕೊಂಡಿ ನೋಡ್ರಿ ವಿಡಿಯೋ. ನಮ್ಮ ಅಕ್ಕ ಮಗಳು ಒಟ್ಟು ವಿಡಿಯೋದಾಗ ಬರಲ್ಲ, ನಾಚಿಕೆ ಪಟ್ಕೊಳತ್ತೇಳ್ರಿ. ಅದಕ್ಕಾಗಿ ನಾ ಸ್ವಲ್ಪ ಜಾಸ್ತಿ ಇದು ಮಾಡಲಿಲ್ಲ ರೀ. ಕುರುಡಿಗೆ ಹಪ್ಪಳ ಹುರ್ಲಿತ್ತಳು, ಅದಕ್ಕೆ ಒಂದು ಏನು ಎಷ್ಟು ಅಂದ್ರೆ ಒಂದು ಬುಟ್ಟಿ ಹುರಿದಾಳ್ರಿ ಆ ಪೂರಾ ರೀ. ಬೊಕ್ಕುಳ ಹುರ್ಲಿತ್ತಳ್ರಿ. ಎಷ್ಟು ಒಟ್ಟು ಮಂದಿ ತಿನ್ನೋ ಸಲಿಂದು ಆಟ್ ಹುರ್ಲಿತ್ತಾಳ್ರಿ. ಸುಮ್ಮ ಹಾಕೋದು ಹಾಕೋದು ಹುರಿಯೋದು ಹುರಿಯೋದು ಮಾಡ್ಲತ್ತಾಳ್ರಿ ನೋಡ್ರಿ. ರಾಯ ಡ್ಯಾನ್ಸ್ ಹೊಡ್ಲಿತ್ತಾನ ಹಾಕಿದ್ದು ನೋಡೋದು ನೋಡಿ, ಹುರಿಯೋದು ನೋಡಿ. ಅದಕ್ಕೆ ಅದೆಲ್ಲ ಚಂದ ಇದು ಮಾಡ್ಲಿ. ಮಕ್ಕದ ಬಂದಾರ ನೋಡ್ರಿ. ಜಸ್ಟ್ ನಾನು ಇನ್ನಾಗೆ ಬಂದಿದ್ದ, ಅದೇ ಬಂದು ನಿಂತಿ ನೋಡ್ರಿ. ನಮ್ಮ ಅಕ್ಕದ ಬಂದಾರ ಮತ್ತು ಇನ್ನೊಬ್ಬರು ಬಂದಾರ್ರಿ, ಅವರು ಮೋತಿ ತೋರ್ಸಲ್ಗ್ಯಾರ.
ತೆಗಿ ತೆಗಿ ಕಡೆ.
ಎಷ್ಟು ಹುರಿದಿರಲ್ಲ ಅವು? ಹಾಂ,
ಬಾಕಲು ಬಾಕಲ್ ತಂದಾಗ
ಯಾವಾಗ ಬಂದಿರಿ ನೀವು?
ನಾವು ಮುಂಜಾನೆ
ಡೊಕೊಂಡ.
ಹ್ಞೂ
ಹರಡು ಅಯ್.
ಹ್ಞೂ ಈಗ ಹಪ್ಪಳ ಎಷ್ಟು ಕೊಡ್ತಾರೆ ನೋಡ್ರಿ.
ಹಾಂ,
ಎದಾಗ ಬಂದು ಈಗ
ಬ್ಯಾಂಕಿಗೆ ರೊಕ್ಕ ತಗೊಂಬರಕ
ಎಷ್ಟು ಬುಕ್ ಇಟ್ರೇನು ರೊಕ್ಕ?
ಅಲ್ಲೇ ಬೊಕ್ಕ ಒಂದು ತೀನ್ ಹಜಾರ್ ಬತ್ತು.
ಎದ್ರ ರಾಷನ್ ಕಾರ್ಡ್ದು?
ಎದುರ್ದು ಐಸೊಂದಿಟ್ಟು ನಂದೊಂದು ಎರಡು ಸಾವಿರ ರೂಪಾಯಿ ಬತ್ತು.
ಹ್ಞೂ ಹಾಂ,
ಆಕಿಂದು ಒಂದು ಸಾವಿರದ ತೀನ್ಶೆ ರೂಪಾಯಿ ಐಸು.
ಯಾರ್ದು? ಹ್ಞೂ,
ಅಲ್ಲೇ ಎದ್ರದ್ದು.
ಏನು ಹಾಂ ನೋಡಿ, ಅಷ್ಟು ಮಂದಿ ಕೂತಿರ್ಲತ್ತಾರ ನೋಡ್ರಿ. ಅಷ್ಟು ಮಂದಿ ತಿರ್ಲತ್ತಾರ ನೋಡ್ರಿ ಹಪ್ಪಳ ಹುರ್ಕೊಂಡು. ಅಲ್ಲಿ ನೋಡ್ರಿ, ನಮ್ಮ ಅಕ್ಕನ ಮಗಳು ಬಂದಾಳ, ಅದ್ರ ಮೋತಿ ತೋರ್ಸಲ್ಲ ಯಾರ್ರಿ.
ಇವು.
ಇಲ್ಲಿ ನೋಡ್ರಿ, ನಮ್ಮ ಮಾಮ ಅದಾರ ನೋಡ್ರಿ. ನಮ್ಮ ಮಾಮ ರೀ ಇಲ್ಲೇ ಸಮೀಪ ಅದಾರ, ಊರೇನು ದೂರ ಇಲ್ಲ ಏನಿಲ್ಲ. ರಗಡ್ ಸರಿ ವಿಡಿಯೋದಾಗ ಹೇಳೀನಿ ರೀ ನಿಮ್ಗೆ. ಊರೇನು ಸನಿ ರೀ. ನಮ್ಮ ಮಾಮ ನೋಡ್ರಿ, ನಮ್ಮ ಅಕ್ಕವರು ಒಬ್ಬರೇ ರೀ. ಅದಕ್ಕೆ ಇವ್ರಿ ಮಾಮ ಮತ್ತು ಆಮ್ಯಾಗ ಇವ ಮಗ ರೀ, ಮತ್ತು ಆಮ್ಯಾಗ ಮಗಳು ರೀ. ನಮ್ಮ ಅಕ್ಕ ನೋಡ್ರಿ ನಡುವು ಅಲ್ಲಿ ಕೂತವರು. ಬಂದಿರ್ರಿ ಇಲ್ಲಿ ಬ್ಯಾಂಕಿಗೆ ಅಂತ ಬಂದಿರು, ಅದಕ್ಕೆ ಜರ ಉಂಡು ಹೋಗತ್ತಿರನ್ನ ನಿಂತಿರ್ರಿ ಫ್ರೆಂಡ್ಸು. ಇಲ್ಲಿ ನೋಡ್ರಿ ಫ್ರೆಂಡ್ಸು, ಮಟನ್ ಇದು ಇದು ತಂದೀವಿ ರೀ. ಅದಕ್ಕೆ ಏನು ನಮ್ಮ ಅಕ್ಕ ನಮ್ಮ ಮಾವ ಬಂದಿರಲ್ರಿ, ಅವ್ರಿಗೆ ಉಳಕ್ಕೆ ಹಾಕೊಡ್ಲತ್ತೀವಿ ನೋಡ್ರಿ. ಅದೇ ಸಾರು ಮಾಡಿದೆವು, ಮಟನ್ ಸಾರು ರೀ. ಅದಕ್ಕೆ ಊಟ ಮಾಡ್ಲತ್ತಾರ ನೋಡ್ರಿ, ಅದು ಹಾಕೊಡ್ಲತ್ತೀವಿ. ಮತ್ತು ಆಮ್ಯಾಗ ಅವರೆಲ್ಲರೂ ಊಟ ಮಾಡಿದ್ರು. ಆಮೇಲೆ ನಾ ಕ್ಯಾಮ್ರಾ ಹಿಡಿದೀನಿ ರೀ. ಇವರಿಬ್ಬರು ಒಂದು ಊಟ ಮಾಡ್ತಾರೆ ಎಲ್ಲ ಆದ್ಮೇಲಕ ನಮ್ಮ ಅಕ್ಕದು ಉಳ್ತಾರೆ ರೀ. ಆಮೇಲೆ ನಾ ಫಸ್ಟಿಗೆ ನಮ್ಮ ಅಕ್ಕ ಇದು ನಮ್ಮ ಮಾವ ಮತ್ತು ನಮ್ಮ ಅಕ್ಕನ ಚಿಕ್ಕೋಳು ಇವು ಅಷ್ಟು ಮಂದಿ ಊಟ ಮಾಡಿದ್ರಿ. ನಾವು ಉಂಡ ಮೇಲೆ ಇವ್ರು ಉಳ್ತಾರೆ ನೋಡ್ರಿ. ಈಗ ಮತ್ತು ಹೋಗ್ಬೇಕಂದ್ಕೆ ಹೊಳ್ಳಿ ಹೊಂಟಾರ ನೋಡ್ರಿ ಫ್ರೆಂಡ್ಸ. ಇವ ನಮ್ಮ ಅಕ್ಕನ ಮಗ ನೋಡ್ರಿ, ಸಾಲಿ ಕಲ್ತಾನ್ರಿ, ಒಂದು ಹನ್ನೆರಡನೇ ಕಲ್ತಾನ್ರಿ. ಅದಕ್ಕೆ ನಮ್ಮ ಅಕ್ಕದಿಗೆ ಹೊಂಟ್ರ ನೋಡ್ರಿ ಫ್ರೆಂಡ್ಸ. ಶಾದವ್ ಹೋಗ್ತೀನ ಅಲ್ತಾಳ್ರಿ, ಹೋಗಿಸ್ಕೊಡಲಿಗಿದಾರ ನಾವೇ ರೀ. ಯಾಕಂದ್ರೆ ಮೊನ್ನೆ ಹೋಗ್ಯಾಳಲ್ರಿ, ಅದಕ್ಕೆ ಅಲ್ಲಿ ಹೋಗಿ ಕಿರಿಕಿರಿ ಮಾಡತ್ತಾಳ ಅಂದ್ಕೆ ನಾವೇ ಕಳಿಸ್ಲಿಲ್ಲ ರೀ. ಹ್ಯಾಂಗೆ ಅಳ್ತಾಳ ನೋಡ್ರಿ ಫ್ರೆಂಡ್ಸು. ಅದಕ್ಕೆ ಕಳ್ಸಕ್ಕೆ ಹೊಂಟಿ ನೋಡ್ರಿ. ಅಲ್ಲಿ ಆಚೆ ದಂಡಿಗೆ ನಿಂತಿರು ರೋಡ್ ಚಗಡಿ ಗಾಡಿ ರೀ. ಅದಕ್ಕೆ ಕಳ್ಸಕ್ಕೆ ಹೊಂಟಿ ನೋಡ್ರಿ ಫ್ರೆಂಡ್ಸ. ಅದಕ್ಕೆ ಅವರು ಭೀ ನಡ್ದಾರ ನೋಡ್ರಿ ಫ್ರೆಂಡ್ಸ. ಎಲ್ಲ ಊಟ ಗೀಟ ಮಾಡಿ ಅವ್ರಿಗೆ ಕಳ್ಸಕ್ಕೆ ಹೊಂಟಿ ನೋಡ್ರಿ. ಎಷ್ಟು ಒಂದು ಒಂದು ಗಾಡಿ ಮೇಲೆ ಮೂ ನಾಲ್ಕು ಮಂದಿ ಕುಂಡ್ರಲತ್ತಾರ ರೀ. ಆ ಹೋಗೋ ಟೈಮಿಗೆ ಶಾದು ಬೆಳ್ಳತ್ತಿಳ್ರಿ, ಅವರು ಹೋಗ್ಲತ್ತಾರ ರೀ. ಅದಕ್ಕೆ ಹೋಗ್ತೀನ ತಲತ್ರಿ, ಹೋರಿ ಸೋಕಸ್ ಹೋರಿ ಅಂತಂದ್ರೆ ನಾನು ಹೋದ್ರು ನೋಡ್ರಿ ಫ್ರೆಂಡ್ಸ. ಇಲ್ಲಿ ನೋಡ್ರಿ ರಚ್ಚು ಹ್ಯಾಂಗಳ ಶಾದು ಹ್ಯಾಂಗಳತ್ತಾಳ ನೋಡ್ರಿ. ಹ್ಯಾಂಗೆ ನೆಲಕ್ಕೆ ಇದು ಬಿದ್ದಂಗೆ ಅಲತ್ ಮಾಡ್ತಾಳ್ರಿ.
ಅಳತ್ಳು ಬಕ್ಕುಳ್ ಅಳತ್ತಳ್ರಿ. ಅಂದ್ರೆ ಭೀ ಸಾ ರಂಬ್ಸಲತ್ತಂದ್ರೆ ಕೇಳಲ್ಗ್ಯಾಳ್ರಿ, ಅಟ್ಟು ಅಳತ್ತಾಳ್ರಿ. ಅಟ್ಟು ಕಷ್ಟನೇ ಐತ್ರಿ ಆಕಿ ರಂಬಿಸ್ಬೇಕಾದ್ರೆ. ಹ್ಯಾಂಗೆ ಮಾಡ್ಲತ್ತಾರ ನೋಡ್ರಿ ಒಟ್ಟು. ನಾ ಹೋಗಮ್ ನಡಿಯತ್ತನ್ಕೆ ಹೋಗಮ್ ನಡಿಯತ್ತ ನಾ ಅನ್ಲತ್ತಿದ್ದೆ ರೀ ಗಾಡಿ ಮೇಲೆ. ಅದಕ್ಕೆ ಆಳೆ ಸ್ವಲ್ಪ ಗಪ್ಪ ಆಲತ್ತರ ಭೀ ಮತ್ತು ತಳಗೆ ತೊಗೊಂಬರ್ನ ತೀರಾ ಅಳುತ್ತಳ್ರಿ. ಅದಕ್ಕೆ ಅಂದರು ರಂಬಸ ಸ್ವಲ್ಪ ರಂಬಸದ್ರಿ. ರಂಬಸ್ಲತನ ಆಳಿಗೆ ರೊಕ್ಕ ಕೊಡ್ತೀನನ್ನ ಆಳಿಗೆ ಗಪ್ಪ ಕೂತಳ್ರಿ ಫ್ರೆಂಡ್ಸ.